ನಮಸ್ಕಾರ ವೀಕ್ಷಕರೇ, ಕ್ರಿಯೇಟಿವ್ ಪುಸ್ತಕ ಮನೆ ಅರ್ಪಿಸುವ ಪುಸ್ತಕ ಮಾತು ವಿಡಿಯೋಗಳ ಸರಣಿಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಜೊತೆಗಿದ್ದಾರೆ ಸದಾಶಿವ್ ಸೊರಟೂರ್ ಅವರು, ಆಲ್ರೆಡಿ ಎಸ್ಟಾಬ್ಲಿಷ್ಡ್ ರೈಟರ್ ಇವರು. <clears throat> ನಾನು ಇವ್ರ ಜೊತೆ ಕೂತ್ಕೊಂಡು ಇವ್ರ ಸಂದರ್ಶನ ಮಾಡ್ತೀನಿ ಅಂತ ಹೇಳಿದಾಗ ಇವರ ಎರಡು ಮೂರು ಪತ್ರಿಕೆಯಲ್ಲಿ ಬಂದಂಥ ಲೇಖನಗಳು ನನಗೆ ನೆನಪಾದವು. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ನಿಮಗೆ ನಮ್ಮ ದಾವಣಗೆರೆ ಜಿಲ್ಲೆಯಿಂದ ಉಡುಪಿ ಜಿಲ್ಲೆಗೆ ಸ್ವಾಗತ.
Thank you.
ಎಲ್ಲ ಇಲ್ಲಿ ಬಂದಿದ್ದೀರಾ, ಎಲ್ಲ ಓಡಾಡಿದ್ದೀರಾ?
ಹಾಂ, ಓಡಾಡಿದ್ದೀನಿ.
ಹೌದಾ? ಯಾವ ಕಾರಣಕ್ಕೆಲ್ಲ ಬಂದಿದ್ರಿ?
ಟೂ ಮಕ್ಕಳ ಜೊತೆಗೆ ಟೂರ್ ಬಂದಿದ್ದೆ, ಆಮೇಲೆ ಫ್ರೆಂಡ್ಸ್ ಜೊತೆ ಎಲ್ಲ ಬಂದಿದ್ದೆ.
ಹಾಂ.
ಆ್ಯಕ್ಚುಲಿ ಬಂದಿದ್ದೀನಿ, ಕಾರ್ಕಳಕ್ಕೆ ಬಂದಿದ್ದೆ.
ಹ್ಞೂ ಹ್ಞೂ
ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಇವತ್ತು. ನಿನ್ನೆ ನಿನ್ನೆ ನೈಟ್ ನಾವಿಲ್ಲಿ ಬಂದಾಗ ತುಂಬ ಖುಷಿ ಆಯಿತು.
ಹ್ಞೂ
ಆ್ಯಕ್ಚುಲಿ ನಾವು ಬೇಗನೆ ಬರಬೇಕಾಗಿತ್ತು ಅಂತ ಅನಿಸ್ತು ಅವಾಗ. ಛೇ, ಬಂದಿದ್ದರೆ ಟೌನಲ್ಲೆಲ್ಲ ಸುತ್ತಾಡ್ಬೋದಿತ್ತು, ಮಳೆ ಬೀಳ್ತಾಯಿತ್ತು, ಒಳ್ಳೆ ವಾತಾವರಣ ಅನಿಸ್ತಾ ಇತ್ತು, ಮಿಸ್ ಮಾಡ್ಕೊಂಡಿವಿ ಅನಿಸ್ತಾ ಇತ್ತು. ಬಂದಾಗ ನೈಟ್ ಆಗಿತ್ತು, ಬಟ್ ಬೆಳಗ್ಗೆನೇ ಬೇಗನೆ ಎದ್ದು ಒಂದು ರೌಂಡು ಕಾರ್ಕಳೆಲ್ಲ ಹಾಕ್ಕೊಂಡು ಬಂದ್ವಿ, ತುಂಬ ಖುಷಿ ಆಯಿತು.
ಓಕೆ, ದಾವಣಗೆರೆ ಜಿಲ್ಲೆಯವರು, ಹೊನ್ನಾಳಿಯವರು, ದಾವಣಗೆರೆ ಜಿಲ್ಲೆಯ ಎಸ್ ಹೊನ್ನಾಳಿಯವರು, ಮತ್ತು ಹೈಸ್ಕೂಲ್ನಲ್ಲಿ ಕನ್ನಡ ಮೇಷ್ಟ್ರು ಕೂಡ ಆಗಿದ್ದಾರೆ. ಸರ್, ನೀವು ಜಯಂತ್ ಕಾಯ್ಕಿಣಿ ಅವ್ರ ಬಗ್ಗೆ ಬರೆದಂಥ ಒಂದು ಲೇಖನದಿಂದ ನಾನು ನಿಮ್ಮ ಬರವಣಿಗೆಯ ಅಭಿಮಾನಿ ಆದೆ. ಅದನ್ನು ಎರಡು ಸಲ ಓದಿನಿ. ಆಫ್ಕೋರ್ಸ್ ಈ ತಕ್ಷಣಕ್ಕೆ ನನಗೀಗ ನೆನಪು ಬರ್ತಾ ಇಲ್ಲ, ಒಂದು ಎರಡು ಮೂರು ಸಲ ಆದರೂ ನಾನು ಓದ್ಕೊಂಡಿದ್ದೀನಿ ಸರ್. ವೆಲ್, ನಿಮ್ಮ ಜೊತೆಗೆ ಮಾತು ಆರಂಭ ಮಾಡೋದಕ್ಕಿಂತ ಮುಂಚೆ ನಾನು ಆಗಲೇ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಇವರು ಆಲ್ರೆಡಿ ಎಸ್ಟಾಬ್ಲಿಷ್ಡ್ ರೈಟರ್ ಅಂತ. ವೀಕ್ಷಕರೇ, ಇವರ ಪರಿಚಯದಲ್ಲಿರುವಂಥ ಒಂದು ಪ್ಯಾರ ನಾನು ಹೇಳಲೇಬೇಕು, ಅದರ ನಂತರ ಇವ್ರ ಜೊತೆಗೆ ಮಾತು ಮುಂದುವರ್ಸೋಣ. ನೋಡಿ, ಪ್ರಜಾವಾಣಿ ದೀಪಾವಳಿ ಕಥಾ ಕವನ ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ, ಸುಧಾ ಯುಗಾದಿ ಪ್ರಬಂಧ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ, ಮುಂಬೈ ಕಥಾ ಸ್ಪರ್ಧೆ, ಚೆನ್ನೈ ಲಹರಿ ಕಥಾ ಸ್ಪರ್ಧೆ, ಉತ್ಥಾನ ಕಥಾ ಸ್ಪರ್ಧೆಯಲ್ಲಿ ಎರಡು ಬಾರಿ ಬಹುಮಾನ, ರವಿ ಬೆಳಗೆರೆ ಕಥಾ ಸ್ಪರ್ಧೆಯಲ್ಲಿ ಬಹುಮಾನ ಬಂದಿದೆ, ಮೂರು ಬಾರಿ ವಿಜಯ ಕರ್ನಾಟಕ ಕಥಾ ಸ್ಪರ್ಧೆಯಲ್ಲಿ ಅಂತಿಮ ಇಪ್ಪತ್ತರ ಹಂತದಲ್ಲಿ ಮೆಚ್ಚುಗೆ ಮತ್ತು ಎರಡು ಬಾರಿ ಬುಕ್ ಬ್ರಹ್ಮ ಕಥಾ ಸ್ಪರ್ಧೆಯಲ್ಲಿ ಮೆಚ್ಚುಗೆ, ವಿಸ್ತಾರ ಯುಗಾದಿ ಕಥಾ ಸ್ಪರ್ಧೆಯಲ್ಲಿ ಮೆಚ್ಚುಗೆ, ಜನ ಜನಮಿತ್ರ ಪತ್ರಿಕೆಯ ಕವನ ಸ್ಪರ್ಧೆಯಲ್ಲಿ ಬಹುಮಾನ ಕೂಡ ಬಂದಿದೆ, ಪ್ರಜಾವಾಣಿ ಪ್ರೇಮ ಪತ್ರ ಸ್ಪರ್ಧೆ ಮತ್ತು ರವಿ ಬೆಳಗೆರೆ ಪ್ರೇಮ ಪತ್ರ ಸ್ಪರ್ಧೆಯಲ್ಲಿ ಬಹುಮಾನ ವಿಜೇತರು ಸದಾಶಿವ ಸೊರಟೂರು ಸರ್ ಆಗಿದ್ದಾರೆ. ಸರ್, ನೈಸ್ ಅಚೀವ್ಮೆಂಟ್ ಸರ್. ಅಂದರೆ ಏನು ಗೊತ್ತಾ, ನೀವೆಲ್ಲ ಬರೀ ಈ ಶಿಕ್ಷಕರು ಅಂದ ತಕ್ಷಣ ಅವರಿಗೆ ಬೇಕಾದಷ್ಟು ಕೆಲಸ ಮಾಡೋದಕ್ಕಿರುತ್ತೆ, ಅದು ತುಂಬ ಜವಾಬ್ದಾರಿ ಶಾಲೆಯಲ್ಲಿರುತ್ತೆ.
ಹೌದು
ಅದರಲ್ಲೂ ಹೆಚ್ ಎಮ್ ಆದರು ಅಂತಂದ್ರೆ ಅವ್ರ ಕತೆ ಮುಗೀತು ಅಂತಾನೆ ಅರ್ಥ.
ಹೌದು.
ಅಂಥದ್ರಲ್ಲಿ ನೀವು ಇಷ್ಟೊಂದೆಲ್ಲ ಬರ್ಕೊಂಡಿದ್ದೀರಲ್ಲ, ಇದು ಹೇಗೆ ಸಾಧ್ಯ?
ಅದಕ್ಕೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಕೋವಿಡ್ ಟೈಮಲ್ಲಿ ಎಲ್ಲ ಮನೆ ಒಳಗಡೆ ಇದ್ದರು, ಹೊರಗಡೆ ಯಾರೂ ಬರೋಂಗಿರಲಿಲ್ಲ, ಮನೇಲಿ ಕೆಲಸ ಇಲ್ಲ, ಹೊರಗಡೆ ಕೆಲಸ ಇಲ್ಲ, ಊಟ ಮಾಡ್ಕೊಳ್ಳೋದು. ಬಟ್ ಆ ಒಂದು ಎರಡು ವರ್ಷ ಎರಡು ವರ್ಷದಲ್ಲಿ ಯಾರಿಗೂ ಏನು ಕೆಲಸ ಇಲ್ಲ, ಬರಹಗಾರರಿಗೂ ಮೊದಲೇ ಕೆಲಸ ಇಲ್ಲ. ಆ ಅದನ್ನು ನಾನು ಜೀರೋ ಅವರ್ಸ್ ಅಂತ ಕರಿತೀನಿ, ಜೀರೋ ಟೈಮ್ ಅಂತೇಳಿ. ಆದರೆ ಆ ಸಮಯದಲ್ಲಿ ಯಾವುದು ಕೂಡ ಒಂದು ಚಂದದ ಬೃಹತ್ ಸಾಹಿತ್ಯ ಹುಟ್ಟಲಿಲ್ಲ. ಮನುಷ್ಯ ಸುಮ್ಮನಿದ್ದಾಗ ಏನೂ ಹುಟ್ಟುವುದಿಲ್ಲ, ಮನುಷ್ಯ ಸದಾ ಬ್ಯುಸಿ ಇದ್ದಾಗಲೇ ಹುಟ್ಟುವುದು. ನಾನು ಎಷ್ಟು ಬ್ಯುಸಿ ಇರ್ತೀನೋ, ನಾನು ನಾನು ಎಷ್ಟು ಬ್ಯುಸಿ ಇರ್ತೀನೋ ಅವಾಗ ನನಗೆ ನಾನು ಬರಿತೀನಿ. ಸಾಮಾನ್ಯವಾಗಿ ಸಮ್ಮರ್ ವೆಕೇಷನ್, ದಸರಾ ವೆಕೇಷನಲ್ಲಿ ಒಂದು ಬುಕ್ಸ್ ಬರೆದು ಬಿಡ್ಬೋದು, ಹ್ಞೂ ನನಗಾಗಲ್ಲ.
ನಾನು ಯಾವಾಗ ತುಂಬ ಬ್ಯುಸಿ ಇರ್ತೀನೋ ಆ ಬ್ಯುಸಿ ಮಧ್ಯೆನೇ ಒಂದು ಒಂದು ಯಾವುದೋ ಒಂದು ಶಾರ್ಟ್ ಅವರಲ್ಲಿ ಒಂದು ಕವನನೋ ಬಂದುಬಿಡುತ್ತೆ, ಅದು ಬರ್ಸ್ಕೊಂಡ್ಬಿಡುತ್ತೆ. ನಾನು ಫ್ರೀ ಇದ್ದೀನಿ ಅಂತಂದರೆ ನನ್ನಿಂದ ಅವತ್ತು ಏನೂ ಬರೀಲಿಕ್ಕಾಗಲ್ಲ. ಆ್ಯಕ್ಚುಲಿ ಇದು ನನ್ನ ನನಗನ್ಸಿದ್ದು, ಬಟ್ ಬೇರೆಯವ್ರದ್ದು ಹೇಗೋ ಗೊತ್ತಿಲ್ಲ ನನಗೆ. ಅದು ನಂಗೆ ಹಂಗೆ ಅನಿಸುತ್ತೆ ಕೋವಿಡ್ ಟೈಮಲ್ಲಿ ಯಾಕೆ ಅಂತೇಳಿ. ಅದೊಂದು ಏನಾಗುತ್ತೆ ಅಂದರೆ ಅದೊಂದು ವಾತಾವರಣ ಸರ್, ಒಂದು ವಾತಾವರಣ ನಮಗೆ ನಾವು ಎಷ್ಟು ಬ್ಯುಸಿ ಆಗ್ತೀವೋ ಅಲ್ಲೆಲ್ಲ ಏನೋ ಸಿಗ್ತಾ ಇರುತ್ತೆ ನಮಗೆ, ಅದು ನಮ್ಮನ್ನು ಬರೀಲಿಕ್ಕೆ ಮೋಟಿವೇಟ್ ಮಾಡುತ್ತೆ. ನಾನು ಮೋಸ್ಟ್ಲಿ ಈ ಈ ಫ್ರೀ ಅವರ್ಸಲ್ಲಿ ತುಂಬ ಸೋಮಾರಿ ನಾನು ಆ್ಯಕ್ಚುಲಿ. ಬಿತ್ಕೊಂಡಿದ್ರೆ ಅರ್ಧ ದಿನಗಳಂಗೆ ಬಿತ್ಕೊಂಡೇ ಇರ್ತೀನಿ, ಬಿತ್ಕೊಂಡಿರ್ತೀನಿ, ಇಡೀ ದಿನ ಮಲ್ಕೊಂಡೇ ಇರ್ತೀನಿ, ಏನು ಮಾಡೋದಿಲ್ಲ. ಈಗ ಸಂಡೇ ಅಂತೂ ಮತ್ತು ವೆಕೇಷನ್ಗಳಂತೂ ನಾನು ಆರಾಮಿರ್ತೀನಿ. ನಾನು ಡ್ಯೂಟಿ ಅವರ್ಸಲ್ಲೇ ಎಷ್ಟೋ ಬಾರಿ ಬಸ್ಸಲ್ಲೇ ಬರಿತೀನಿ, ನಾನು ಬಸ್ಸಲ್ಲಿ ಬರಿತೀನಿ.
ಬಸ್ಸಲ್ಲಿ ಬರ್ತೀರ ಟೈಪ್ ಮಾಡ್ತೀರಿ?
ಹಾಂ ಎಸ್, ಮೊಬೈಲ್ ಟೈಪ್ ಮಾಡ್ತೀನಿ, ಬಸ್ಸಲ್ಲಿ ಬರಿತೀನಿ ಎಷ್ಟೋ
ಆ ಫ್ಲೋ ಅಲ್ಲ ಸರ್, ಆ ಟೈಪ್ ಮಾಡ್ಬೇಕಾದ್ರೆ ಆ ಫ್ಲೋ ಬಂದ್ಬಿಡುತ್ತೆ ಸರ್.
ಬರುತ್ತೆ ಬರುತ್ತೆ. ನಾನು ತುಂಬ ನಂದು ಆ್ಯಕ್ಚುಲಿ ಬಸ್ಸಲ್ಲಿ ಕಂಡಕ್ಟರ್ ಕವಿತೆಗಳು ಅಂತ ಒಂದು ಬುಕ್ಸ್ ಬಂದಿದೆ, ಕಂಡಕ್ಟರ್ ಕವಿತೆಗಳು ಅಂತೇಳಿ. ಮೋಸ್ಟ್ಲಿ ನಿಮ್ಗೆ ಗೊತ್ತಿಲ್ಲ ಅನಿಸುತ್ತೆ. ಆ್ಯಕ್ಚುಲಿ ಅದು ಒನ್ ಇಯರಲ್ಲಿ ನಾನು ನಿತ್ಯ ಕಂಡಕ್ಟ್ರು ಜೊತೆ ಮಾತಾಡಿದ್ದು, ಅಂದರೆ ಕಂಡಕ್ಟ್ರು ಅಲ್ಲಿ ಮಾತಾಡ್ತಾನೆ. ಫಾರ್ ಎಕ್ಸಾಂಪಲ್ ಈಗ ಅಲ್ಲಿ ಬ ಒಂದು ಬರುತ್ತೆ, ಅಲ್ಲಿ ಏನು ಬರುತ್ತೆ ಅಂದರೆ ಈಗ ಫಾರ್ ಎಕ್ಸಾಂಪಲು ಯಾರೋ ಕೂತಿರ್ತಾರೆ ಅಂದ್ಕೊಳ್ಳಿ, ಯಾರೋ ನಿಂತಿರ್ತಾರೆ. ಆಗ ಅವ್ರು ಹೇಳ್ತಾರೆ, ಅಲ್ಲಿ ಕಂಡಕ್ಟರ್ ಹೇಳ್ತಾನೆ, ಕೂತವರ ಕಷ್ಟ ಕೂತವರಿಗೆ ಗೊತ್ತು, ನಿಂತವರ ಕಂತ ಕಷ್ಟ ನಿಂತವರಿಗೆ ಗೊತ್ತು, ಮುಂದೆ ಹೋಗಿ ಸರ್ ಅಂತ. ಅಂದರೆ ಬದುಕನ್ನು ಒಂದು ಕಂಡಕ್ಟರ ಮೂಲಕ ಬದುಕಿನ ತಾತ್ವಿಕತೆಯನ್ನು ಹೇಳುವಂಥ ಕವನಗಳು ಅದು ಬಂತು ಲಾಸ್ಟ್ ಇಯರ್ ಕಂಡಕ್ಟರ್ ಕವತ ಕವನಗಳು ಅಂತೇಳಿ.
ಓಹೋ
ನನ್ನ ಎಷ್ಟೋ ಚಂದದ ಕವಿತೆಗಳು ಬಸ್ಸಲ್ಲೇ ಹುಟ್ಟಿರೋವಂಥದ್ದು, ಎಷ್ಟೋ ಚಂದದ ಕವನಗಳು ಬೆಳಗ್ಗೆ ವಾಕಲ್ಲಿ ಹುಟ್ಟಿರೋವಂಥದ್ದು, ಎಷ್ಟೋ ಲೇಖನಗಳು ನಾನು ಬೆಳಗ್ಗೆ ವಾಕ್ ಮುಗಿಸಿ ಅಲ್ಲೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ಬೇಕಾದ್ರೆ ಕೂತಿದಾಗ ಹುಟ್ಟಿರೋವಂಥದ್ದು.
ಓಹೋ ಹೋ ಓ very good,
ಗೊತ್ತಿಲ್ಲ ಯಾವಾಗ ಎಲ್ಲಿ ಬರಿತೀನಿ ಅಂತ ಗೊತ್ತಿಲ್ಲ, ಬಟ್ ನಾನು ಫ್ರೀ ಇದ್ದಾಗ ಬರೋದು ಭಾಳ ಕಡಿಮೆ.
very good. This is very interesting sir. ಇಲ್ಲಿ ಮೂರ್ನಾಲ್ಕು ವಿಚಾರಗಳು ಸಿಕ್ತು. ಇಲ್ಲಿ ನೀವು ಬಸ್ಸಲ್ಲೇ ಓಡಾಡ್ತೀರಾ ಅಂತ ಗೊತ್ತಾಯಿತು. ಎಷ್ಟು ಕಿಲೋಮೀಟರ್ ಪ್ರಯಾಣ ಮಾಡ್ತೀರಾ?
ನಾನು daily twenty kilometres one side.
One side ನಲ್ವತ್ತು ಕಿಲೋಮೀಟರ್ ಆಯಿತು.
ಹಾಂ ಹಾಂ ಎಸ್,
ಆಮೇಲೆ ಡೈಲಿ ವಾಕಿಂಗ್ ಮಾಡ್ತೀರಾ ಅಂತ ಗೊತ್ತಾಯಿತು.
ಹಾಂ ಶೋರ್.
ಹಾಂ, ಎಷ್ಟು ಎಷ್ಟು ಕಿಲೋಮೀಟರ್ಸ್ ಅಂದರೆ ಹತ್ತು ಸಾವಿರ, ಒನ್ ಅವರ್ ಮಾಡಿದ್ರೆ ಹತ್ತು ಸಾವಿರ ಹೆಜ್ಜೆ ಆಗುತ್ತೆ ಹೆಚ್ಚು ಕಡಿಮೆ.
ಒನ್ ಅವರ್ ಬೆಳಗ್ಗೆ ಸೆವೆನ್ ಟು ಏಯ್ಟ್. ಹಾಂ ಶೋರ್. ಹ್ಞೂ ಹ್ಞೂ ಆಗುತ್ತೆ.
ಒಂದು ಎಂಟು ಸಾವಿರ ಆದರೂ ಹಾಗೆ ಆಗುತ್ತೆ ಅಲ್ವಾ? ಎರಡು.
ಅದರಲ್ಲಿ ನನಗೆ ವಾಕಲ್ಲಿ ವಿತ್ ಮ್ಯೂಸಿಕ್ ಇರುತ್ತೆ ಡೈಲಿ.
ಹಾಂ
ನಾನು ಆ್ಯಕ್ಚುಲಿ ಅದು ನನ್ನ ಟೈಮ್ ಅಂತೇಳಿ ಬೆಳಗ್ಗೆ ಮಾರ್ನಿಂಗ್ ಸೆವೆನ್ ಟು ಏಯ್ಟ್ ಇದೆಯಲ್ಲ, ಅದು ನಾನು ನನಗೆ ಕೊಟ್ಟುಕೊಳ್ಳುವ ಟೈಮ್.
ಹ್ಞೂ
ನಾನು ಅವ್ರಿಗೆ ಟೈಮ್ ಕೊಡ್ತೀನಿ, ಇವ್ರಿಗೆ ಟೈಮ್ ಕೊಡ್ತೀನಿ, ಅದು ಬೇರೆ. ಮನೆಗೆ ಟೈಮ್ ಕೊಡ್ತೀನಿ, ಫ್ರೆಂಡ್ಸಿಗೆ ಟೈಮ್ ಕೊಡ್ತೀನಿ ಅಂತ ಇದೆಯಲ್ಲ, ನಾನು ನನಗೆ ಟೈಮ್ ಕೊಟ್ಕೊಳ್ಳೋದು ಯಾವಾಗ, ಅದು ನನ್ನ ಅವರ್ಸ್.
ಹ್ಞೂ ಹ್ಞೂ
ಬೆಳಗ್ಗೆ seven to eight, night actually eight thirty to nine thirty ಅವಾಗ ಹೊರಗೆ ಹೋಗ್ತೀನಿ, ನಾನು ಒಬ್ಬನೇ ಇರ್ತೀನಿ ಅವಾಗ.
okay. ಒಬ್ಬನೇ ಒಬ್ಬರೇ ಇರ್ತೀರಾ? ಆ ಟೈಮಲ್ಲಿ ನೀವು ಫೋನ್ ಆನ್ಸರ್ ಮಾಡಲ್ಲ?
ಫೋನ್ ಭಾಳ ಕಡಿಮೆ, ಒತ್ತು ಜೊತೆ ಸಂಗೀತ ಇರುತ್ತೆ, ಬಟ್ ನಾನು ಅವಾಗ ಒಂಟಿಯಾಗಿರ್ತೀನಿ.
ಹಾಂ. ಏನು ಸಂಗೀತ ಇರುತ್ತೆ?
ಅದು ನನಗೆ ಇಷ್ಟದ ಹಾಡುಗಳು, ಸಿನಿಮಾ ಗೀತೆಗಳು, ಇನ್ಸ್ಟ್ರುಮೆಂಟಲ್ ಅಥವಾ ಲೈಟ್ ಮ್ಯೂಸಿಕ್, ಈ ಥರದ್ದೆಲ್ಲ ನಾನು ಆ ಟೈಮಲ್ಲಿ ಕಿವಿಲಿ ಹೆಡ್ಫೋನ್ ಹಾಕ್ಕೊಂಡು ಸುಮ್ಮನೆ ಓಡಾಡ್ತಾ ಇರ್ತೀನಿ.
ಹಾಂ, ಸಿನಿಮಾ ಗೀತೆಗಳು. ಹಾಂ, okay,
but ಅದು ನನ್ನ ನಾನು ನನ್ನ ಜೊತೆ ಮಾತಾಡ್ಕೊಳ್ಳುವಂಥದ್ದು ಸಮಯ ಅದು actually.
very good, very good sir, ಭಾಳ ಒಳ್ಳೆ ವಿಷಯ. ಓಕೆ, ಆಮೇಲೆ ನೀವು ಪತ್ರಿಕೆಗಳಿಗೆಲ್ಲ ಲೇಖನಗಳನ್ನು ಬರಿತಾನೆ ಇರ್ತೀರಿ, ನಿರಂತರವಾಗಿ ಬರ್ತಾ ಇರುತ್ತಾ ಹೇಗೆ?
ಹೌದು ಹೌದು ಹಾಂ. ಆ್ಯಕ್ಚುಲಿ ನಾನು ಬರಹ ಸ್ಟಾರ್ಟ್ ಮಾಡಿದ್ದೆ ಪತ್ರಿಕೆಗಳಿಗೆ ಬರೆಯೋದ್ರ ಮೂಲಕ.
ಓಕೆ.
ನಾನು ಪತ್ರಿಕೆಯಲ್ಲಿ ಬರಿತಾ ಬರಿತಾ ಲೇಖನಗಳೆಲ್ಲ ಬರಿತಾ ಇದ್ದೆ. ನಂತರ ನಾನು ಕತೆಗೆ ಮತ್ತು ಕವನಗಳಿಗೆ ತೀರ್ಕೊಂಡಿದ್ದು ಈ ನಡುವೆ, ಅಂದರೆ ಒಂದು ಕೋವಿಡ್ ಆದಮೇಲೆ, ಕೋವಿಡ್ಗಿಂತ ಒಂದು ವರ್ಷ ಮುಂಚೆ, ನಂತರ ಅಂಥೇಳಿ.
ಹ್ಞೂ
ಆ್ಯಕ್ಚುಲಿ ನಾನು ಬರವಣಿಗೆ ಸ್ಟಾರ್ಟ್ ಮಾಡಿದ್ದು ನನ್ನ ಮಕ್ಕಳಿಗೋಸ್ಕರ, ಸ್ಕೂಲ್ ಸ್ಟೂಡೆಂಟ್ಸ್ಗೋಸ್ಕರ ಬರವಣಿಗೆ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಮಕ್ಕಳಿಗೆ ಹೇಗೆ ಓದಬೇಕು ಅಂತೇಳಿ ಒಂದಿಷ್ಟು ನಮ್ಮ ಮಕ್ಕಳಿಗೆ ಹೇಗೆ ಓದಬೇಕು ಅಂತ ನಾನು ಕ್ಲಾಸಲ್ಲಿ ಹೇಳ್ತಾ ಇದ್ದೆ. ಅದು ಬೇರೆ ಮಕ್ಕಳಿಗೆಲ್ಲ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಒಂದು ಲೇಖನ ಬರೆದೆ. ಅದು ಪ್ರಕಟ ಆಯಿತು, ನೆಕ್ಸ್ಟ್ ಡೇನೇ ಪ್ರಕಟ ಆಯಿತು. ಅದು ತುಂಬ ಮಕ್ಕಳಿಗೆ ರೀಚ್ ಆಯಿತು ಅನ್ನೋದೊಂದು ಖುಷಿ ಆಯಿತು. ಅವಾಗ ಯಾಕೆ ನಾನು ನನ್ನ ವಿಚಾರಗಳನ್ನ ಬೇರೆ ಕೊಡಬಾರ್ದು ಅನ್ನೋ ಕಾರಣಕ್ಕೆ ರೈಟಿಂಗ್ ಸ್ಟಾರ್ಟ್ ಮಾಡಿದೆ.
ಓಕೆ, ರೈಟ್. ಇದಿಷ್ಟು ಸದಾಶಿವ ಸೊರಟೂರು ಅವ್ರ ಬಗ್ಗೆ ಪರಿಚಯ. ಆದರೆ ಈಗ ಬನ್ನಿ ವೀಕ್ಷಕರೇ, ಇವತ್ತು ಅವರ ಕೃತಿ ಬಿಡುಗಡೆ ಆಗ್ತಾ ಇದೆ. ಆ ಸಲುವಾಗಿ ಅವ್ರ ಜೊತೆಗೆ ಇದ್ರ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇದ್ರದ್ದು ಮುಖಪುಟ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಇದರಲ್ಲಿ ಒಬ್ಬ ಶಾಲೆ ಹುಡುಗ ಬೆನ್ನು ಹಾಕೊಂಡು ಬ್ಯಾಗ್ ಹೆಗಲಿಗೆ ಏರ್ಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಾನೆ. ಇದೇನು ಹೇಳುತ್ತೆ?
ಪುಟ್ಟ ದೇವರ ಕಣ್ಣೀರು, ನೀವು ನಾನು ಫೇಸ್ಬುಕ್ಕಲ್ಲಿ ಅದು ಹಾಕ್ಕೊಂಡಿದ್ದೆ. ಆ ಪುಟ್ಟ ದೇವರ ಕಣ್ಣೀರು ಅಂತ ಒಂದು ಪ್ರಬಂಧ ಇದೆಯಲ್ಲ, ಅದನ್ನು ಪ್ರಿಂಟ್ ಹಾಕಿಸಿ ಒಂದು ಮಗುವೆ ಆ ಒಂದು ಶಾಲೆಯಲ್ಲಿ, ಒಂದು ಒಂದು ಹೈಸ್ಕೂಲಲ್ಲಿ, ಶಿವಮೊಗ್ಗದ ಒಂದು ಅಂಬೇಡ್ಕರ್ ಅಂತ ಒಂದು ವಸತಿ ಶಾಲೆ ಇದೆ. ಆ ಶಾಲೆಯಲ್ಲಿ ಈ ಪ್ರಬಂಧವನ್ನು ಸ್ಕೂಲ್ ಡೇ ದಿನ ಟೆಂತ್ ಮಕ್ಕಳು ಹೊರ ಹೋಗ್ತಾರಲ್ಲ, ಆ ಮಕ್ಕಳಿಗೆ ನೂರು ಮಕ್ಕಳಿಗೆ ಒಂದು ಫ್ರೇಮ್ ಹಾಕಿಸಿ ಆ ಮಗುವಿನ ಫೋಟೋ ಹಾಕಿ ನನ್ನ ಸಹಿಯೊಂದಿಗೆ ನೂರು ಮಕ್ಕಳಿಗೆ ವಿತರಿಸಿದ್ದಾರೆ ಅದು. ಎಸ್, ಇದು ಈ ಆರ್ಟಿಕಲ್ ಬಂದು ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು. ಇದು ಪುಟ್ಟ ದೇವರ ಕಣ್ಣೀರು ಏನಂತಂದರೆ, ಒಂದು ಪುಟ್ಟ ಮಕ್ಕಳು ಅಂದರೆ ಒಂದು ಈಗ ಐ ಆರನೇ ಕ್ಲಾಸ್ ಮುಗಿದು ಏಳನೇ ಕ್ಲಾಸ್ ಮುಗಿದ ತಕ್ಷಣ ಮಕ್ಕಳು ಹೈಸ್ಕೂಲಿಗೆ ಬರಬೇಕು. ಆ ಸ್ಕೂಲನ್ನು ಬಿಟ್ಟು ಹೈಸ್ಕೂಲಿಗೆ ಬರಬೇಕು. ಟೆಂತ್ ಮಕ್ಕಳು ಆ ಸ್ಕೂಲನ್ನು ಬಿಟ್ಟು ಪಿ ಯುಗೆ ಹೊರಟು ಹೋಗಬೇಕು. ಅದೊಂದು ಟೈಮ್ ಇದೆಯಲ್ಲ, ಸ್ಕೂಲ್ ಡೇ ಅನ್ನೋ ಟೈಮ್, ಲಾಸ್ಟ್ ಡೇ ಅನ್ನೋದು ಇರುತ್ತಲ್ಲ, ನಾವು ಅಲ್ಲಿಂದ ಅವರು ಏಳನೇ ಕ್ಲಾಸನ್ನು ಬಿಡುವಾಗ ಆ ಸ್ಕೂಲನ್ನು ಕಳ್ಸ್ಕೋತಾರೆ ಅವರು. ಅದನ್ನು ನೆಕ್ಸ್ಟ್ ಇನ್ನೊಂದು ಸ್ಕೂಲಿಗೆ ಹೋಗಬೇಕು. ಆ ಟೈಮಲ್ಲಿ ಮಗುಗೆ ಏನು ಅನಿಸುತ್ತೆ ಅನಿಸುತ್ತೆ ಸ್ಕೂಲ್ ಬಿಡುವಾಗ ಏನು ಅನಿಸುತ್ತೆ, ಏನೆಲ್ಲ ಅನಿಸುತ್ತೆ. ಅಲ್ಲಿ ಹೋಗಿ ತಾನು ಇಷ್ಟು ದಿನ ಕೂತಿರೋ ಜಾಗವನ್ನು ಸವರುತ್ತೆ, ಆ ಕಾರ್ಡೆಲ್ಲ ಓಡಾಡುತ್ತೆ, ಇನ್ನು ನಾಳೆ ಇಲ್ಲಿ ಬರಲ್ಲ ನಾನು, ನಾಳೆ ಇಲ್ಲಿ ಬಂದರೆ ನಾನು ಮಾಜಿ ಆಗಿರ್ತೀನಿ, ನನ್ನ ಆಗಲ್ಲ. ಆಮೇಲೆ ಬೋರ್ಡಲ್ಲಿ ನಾನು ಇಷ್ಟೆಲ್ಲ ಬರೆದಿದ್ದೆ, ನನ್ನ ಸರ್ಗಳು ನಾಳೆಯಿಂದ ನನ್ನ ಸರ್ಗಳು ಇರಲ್ಲ. ಆ ಮಗುಗೆ ದುಃಖ ಆಗುತ್ತೆ. ನಾನು ಎಷ್ಟೋ ಬಾರಿ ಅನ್ಕೋತೀನಿ, ದೇವರಿಗೆ ದುಃಖ ಆದಾಗ ಅಳ್ಲಿಕ್ಕಾಗಲ್ಲ, ಮಕ್ಕಳ ರೂಪದಲ್ಲಿ ಬಂದು ದೇವರು ಅಳ್ತಾನೆ ಅಂತ ಅನ್ಸುತ್ತೆ. ದೇವರಿಗೆ ದುಃಖ ಆದಾಗ ಅದು ಚಿಕ್ಕ ಮಕ್ಕಳ ರೂಪದಲ್ಲಿ ಬಂದು ಅವನು ಕಣ್ಣೀರಾಗ್ತಾನೆ ಅಂತ ನನಗೆ ನನಗನ್ಸುತ್ತೆ. ಎಷ್ಟೋ ಬಾರಿ ಆ ಥರ ಒಂದು ಫೀಲ್ ಮಾಡಿದ್ದೀನಿ ನಾನು. ಆ ಮಗು ನಾನು ನೋಡಿದ್ದೀನಿ ತುಂಬ ಸಲ ಮಕ್ಕಳು ಶಾಲೆ ಬಿಟ್ಟು ಹೋಗ್ಬೇಕಾರೆ. ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ಒಂದು ಹುಡುಗಿ ಏಳನೇ ಕ್ಲಾಸಲ್ಲಿ ಒಂದು ಸರಿ ನನ್ನ ಸ್ಟೂಡೆಂಟ್ ಅವಳು ಮನೆವರೆಗೂ ಹೊತ್ಕೋತಾ ಹೋಗಿದ್ಲು ಸ್ಕೂಲ್ ಬಿಟ್ಟು ಹೋಗ್ಬೇಕಾದಾಗ. ಆ ಮಗುವಿನ ಸಂಕಟ ಅದು ತಾತ್ಕಾಲಿಕ ಸಂಕಟ ಆಗಿರ್ಬೋದು, ಆದರೂ ಅದು ನಿಜವಾದ ಪ್ರಾಮಾಣಿಕವಾದ ಸಂಕಟ,
ನಿಜ ನಿಜ, ತಾತ್ಕಾಲಿಕ ಆಗಿರ್ಬೋದು, ಆದರೆ ಪ್ರಾಮಾಣಿಕ ಅದು.
ಪ್ರಾಮಾಣಿಕವಾದ ಸಂಕಟ ಅದು. ನೆಕ್ಸ್ಟ್ ಹೋದಾಗ ಅಲ್ಲಿ ಬೇರೆ ಶಾಲೆ, ಬೇರೆ ಪರಿಸರ ಎಲ್ಲ ಸಿಗುತ್ತೆ.
ಹೌದು.
ಇಡೀ ಪುಸ್ತಕದಲ್ಲಿ ಈ ಥರದ ಕಂಟೆಂಟ್ ಇದೆ ಇಡೀ ಪುಸ್ತಕದಲ್ಲಿ.
ಹ್ಮ್ ಹ್ಮ್
ನಾನು ಇದು ನೋಡಿ, ಸಾಮಾನ್ಯವಾಗಿ ಹಾಲನ್ನು ಕಾಯಿಸಿದ ಮೇಲೆ ಒಂದಿಷ್ಟು ಅಮ್ಮಂದಿರು ಏನು ಮಾಡ್ತಾರೆ ಅಂದರೆ ಕೆನೆ ತೆಗೆದಿರ್ತಾರೆ, ನಿಮ್ಗೆ ಗೊತ್ತಿರ್ಬೋದು, ಕೆನೆ ಹಾಲು ಕೆನೆ ಅದು ಚೆನ್ನಾಗಿ ಮೊಸರಾಗುತ್ತೆ ಅಂತೇಳಿ.
ಹ್ಮ್ ಹಾಂ ಹ್ಮ್ ಹ್ಮ್
ತೆಗೆದಿಟ್ಟು ಅದನ್ನು ಒಂದಿನ ಅದನ್ನು ಚೆನ್ನಾಗಿ ಬೆಣ್ಣೆ ಮಾಡ್ತಾರೆ ಅದನ್ನು.
ಹ್ಮ್.
ನಾನು ಇಷ್ಟು ದಿನದ ನನ್ನ ಬೆಸ್ಟ್ ಲೇಖನಗಳನ್ನು, ಅಂದರೆ ಬೆಸ್ಟ್ ಪ್ರಬಂಧಗಳನ್ನು ತೆಗೆದು ಈ ಬುಕ್ ಮಾಡಿರೋದು.
ಓಕೆ ಓಕೆ ಇದು ಬೇರೆ ಬೇರೆ ಸಂದರ್ಭಗಳಲ್ಲಿ ಬರ್ದಿರೋದು.
ಹಾಗಾಗಿ ಇದರಲ್ಲಿ ತುಂಬ ಎಮೋಷನ್.
ಹೌದು, ಬೇರೆ ಬೇರೆ ಸಂದರ್ಭಗಳಲ್ಲಿ ಬರ್ದಿರುವಂಥ ಲೇಖನಗಳನ್ನ ಒಟ್ಟಾಗಿ ನೀವು ಕಂಪೈಲ್ ಮಾಡಿದಿರ ಅಷ್ಟೇ.
ಹೌದು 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 ಎಲ್ಲ ಎಮೋಷನಲ್.
ಓಕೆ
ಮತ್ತು ಓದುವಾಗ ಲೈಟ್, ಓದಿ ಆದಮೇಲೆ ತುಂಬ ಹೆವಿ ಕಂಟೆಂಟ್. ನೀವು ಓದುವಾಗ ತುಂಬ ಲೈಟ್ ಅನಿಸ್ಬೋದು, ಓದಾದ್ಮೇಲೆ ಹೆವಿ, ತುಂಬ ಹೆವಿ ಅನಿಸುತ್ತೆ. ಆ ಥರದ ಕಂಟೆಂಟ್ ಇರುವಂಥದ್ದು ಇದು. ಮೋಸ್ಟ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ.
ಓಕೆ
ಹ್ಞೂ ಹೃದಯ ಇರುವವರಿಗೆಲ್ಲರಿಗೂ ಇಷ್ಟ ಆಗುತ್ತೆ.
ಇಷ್ಟ ಆಗುತ್ತೆ.
ಯಶ್
ಓಕೆ ಓಕೆ ಸೊ ಒಟ್ಟು ವೀಕ್ಷಕರೇ, ಇಲ್ಲಿ ನೂರ ಇಪ್ಪತ್ತು ಪುಟಗಳ ಈ ಪುಸ್ತಕ, ಕೃತಿಯ ಹೆಸರು ಪುಟ್ಟದೇವರ ಕಣ್ಣೀರು ಅಂತ. ಒಟ್ಟು ಮೂವತ್ತೊಂದು ಪ್ರಬಂಧಗಳು ಇಲ್ಲಿವೆ. ಒಂದೊಂದು ಪ್ರಬಂಧಗಳ ಶೀರ್ಷಿಕೆ ಕೂಡ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಸರ್. ಇದರಲ್ಲಿ ನಾನು ಮೂವತ್ತೊಂದರಲ್ಲಿ ಒಂದು ಹೇಳ್ತೀನಿ, ಇದ್ರ ಬಗ್ಗೆ ಈಗ ನೀವು ನನಗೆ ಹೇಳಿ.
ಹಾಂ ಯಶ್
<laughs> ಮನಸ್ಸೇ ಅನ್ಬ್ಲಾಕ್ ಪ್ಲೀಸ್.
ಮನಸ್ಸೇ ಅನ್ಬ್ಲ್ಯಾಕ್ ಪ್ಲೀಸ್ ಹೇಳ್ತೇನೆ.
ಹ್ಮ್ ಏನಿದು?
ನಾವು ಯಾಕಂದ್ರೆ ತುಂಬ ಚಾಟ್ ಮಾಡ್ತಿರ್ತೀವಿ. ಚಾಟ್ ಮಾಡ್ತಿರ್ಬೇಕಾದ್ರೆ ಆ ಕಡೆಯವರು ನಮಗೆ ಇಷ್ಟ ಅನ್ಸಲ್ಲ, ಇಟ್ಸ್ ಇಷ್ಟ ಅನ್ಸಲ್ಲ. ಅವಾಗೇನು ಮಾಡ್ತೀವಿ ನಾವು?
ನಮಗೆ ಬೇಡ, ಈಗ ಮಾತಾಡೋದು.
ಬೇಡ ಇವ್ರ ಸಹವಾಸ ಬೇಡ, ಮಾತಾಡ್ಕೊಂಬಿಟ್ಟು ಬ್ಲ್ಯಾಕ್ ಮಾಡ್ತೀವಿ ಅಲ್ವಾ?
ಹ್ಮ್
ಬ್ಲ್ಯಾಕ್ ಮಾಡ್ತೀವಿ. ನಾವು ನಮ್ಮ ಮನಸ್ಸನ್ನು ಬ್ಲ್ಯಾಕ್ ಮಾಡ್ಕೊಂಡಿದ್ದೀವಿ ಎಷ್ಟೋ ಸಾರಿ ಬ್ಲ್ಯಾಕ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ನಾನು ವ್ಯಕ್ತಿಗೆ ಹೇಳ್ತಾ ಇಲ್ಲ, ನನ್ನ ಮನಸ್ಸನ್ನು ಬ್ಲ್ಯಾಕ್ ಮಾಡ್ಕೊಂಡಿದ್ದೀವಿ.
ಹ್ಮ್
ಅದನ್ನು ಅನ್ಬ್ಲ್ಯಾಕ್ ಮಾಡ್ಕೋಬೇಕು. ಅನ್ಬ್ಲ್ಯಾಕ್ ಮಾಡ್ಕೋಬೇಕಂತಂದರೆ ಒಂದು ಋಗ್ವೇದದಲ್ಲಿ ಒಂದು ಮಾತು ಬರುತ್ತೆ, let's noble thoughts from all side. ಉದಾತ್ತ ಚಿಂತನೆಗಳು ನಮಗೆ ಎಲ್ಲ ಕಡೆಯಿಂದಲೂ ಬರಲಿ ಬರಲಿ ಅಂತ.
ಬರ್ಲಿ ಅಂತ.
ನಾವು ಎಷ್ಟೋ ಬಾರಿ ಏನು ಮಾಡ್ಕೊಳ್ತೀವನ್ನ ಮನಸ್ಸನ್ನು ಸೀಮಿತ ಮಾಡ್ಕೊಂಡಿರ್ತೀವಿ, ಬ್ಲ್ಯಾಕ್ ಮಾಡ್ಕೊಂಡಿರ್ತೀವಿ.
ಹೌದು ಹೌದು. ಹ್ಮ್
ಇದು ಬೇಡ, ಇದು ಬೇಕು, ಇದು ಬೇಕಂತ. ಓಪನ್ ಮಾಡ್ಕೋಬೇಕು. ನಿಮಗೆ ಏನು ಬೇಕೋ ಅದನ್ನು ತಗೋಬೇಕು, ಏನು ಬೇಕೋ ಅದನ್ನು ತಗೋಬೇಕು. ಅದು ಮನಸ್ಸೇ ಅನ್ಬ್ಲ್ಯಾಕ್ ಪ್ಲೇಸ್. ಅಂದರೆ ನೀವು ಮನಸ್ಸನ್ನು ತೆರೆದಿಡಿ.
ಹ್ಮ್
ಅದನ್ನು ತುಂಬ ಎಮೋಷನಲ್ ಆಗಿ ಹೇಳಿರೋ ಅದರಲ್ಲಿ ಸುಮ್ಮ ಘಟನೆಗಳು ಬರುತ್ತೆ, ನಿಮ್ಗೆ ನೋಡಿರ್ಬೋದು, ತುಂಬ ಘಟನೆಗಳು ಬರುತ್ತೆ.
ಹ್ಮ್
ಅದನ್ನು ಬೇರೆ ಬೇರೆ ಘಟನೆಗಳ ಜೊತೆ ಅದನ್ನು ಇಟ್ಟಿದ್ದೀನಿ ನಾನು, ಮನಸ್ಸನ್ನು ಬ್ಲ್ಯಾಕ್ ಪ್ಲೇಸ್ ಅನ್ನೋದನ್ನು.
ಹ್ಮ್ ಹ್ಮ್
ನಮ್ಮ ನಿಜವಾದ ಆಸೆಗಳು ಬೇರೆ ಏನೋ ಇರುತ್ತೆ, ಬೇರೆ ಏನೋ ಇರುತ್ತೆ. ಈಗ ನಾನು ನಾನು ಮೇಷ್ಟ್ರ ಆಗಿರ್ಬೋದು, ಸಂಬಳ ಬರ್ತಿರ್ಬೋದು, ಆದರೆ ನನ್ನ ಒಳಗಿನ ಆಸೆ ಏನೋ ಬೇರೆ ಇರುತ್ತೆ.
ಹ್ಮ್
ಅಥವಾ ನಾನು ಏನೋ ಇಂಥದ್ದೊಂದು ಸುತ್ತಾಡಬೇಕು ಅನ್ನೋ ಆಸೆ ಇರುತ್ತೆ. ನಾವೇನು ಮಾಡ್ತೀನಿ, ಅದನ್ನು ಸ್ಟಾಪ್ ಮಾಡಿಕೊಂಡು ಬಲವಂತವಾಗಿ ಅದನ್ನು ಸೈಡಿಗಿಟ್ಟು ನಾನು ಡ್ಯೂಟಿಲಿ ಇರ್ತೀನಿ. ನೋ ನೋ ನಾನೇನು ಮಾಡಬೇಕು, ಎಷ್ಟು ಬೇಕೋ ಅಷ್ಟನ್ನು ನಾನು ದುಡಿದುಕೊಂಡು ಉಳಿದು ನನ್ನ ಆಸೆ ಖುಷಿಗಳ ಬಗ್ಗೆ ನಾನು ಹೋಗಬೇಕು. ಆ ಥರದ ಮನಸ್ಸಿನ ತುಡಿತಗಳು ತುಂಬ ಇರುತ್ತೆ. ನಾವು ಅದನ್ನು ತೆರ್ಕೊಂಡಾಗ ನಮ್ಮ ಬದುಕಿನ ನಿಜವಾದ ಖುಷಿ ಅಲ್ಲಿ ಸಿಗುತ್ತೆ.
Okay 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 so open ಅಂದರೆ ಮನಸ್ಸು ತೆರಿಲಿ ಅಂತ ಹೇಳ್ತಾ ಇದ್ದಾರೆ ಸರ್. ಇದು ನನಗೆ ಮೂವತ್ತೊಂದರಲ್ಲಿ ತಕ್ಷಣಕ್ಕೆ ಕೇಳಬೇಕು ಅಂತ ಅನ್ಸಿರುವಂಥ ಒಂದು ಪ್ರಬಂಧದ ಶೀರ್ಷಿಕೆ ಆಗಿದೆ. ಈಗ ನಾನು ನಿಮ್ಮಲ್ಲಿ ಕೇಳ್ತೀನಿ, ಮೂವತ್ತೊಂದರಲ್ಲಿ ನಿಮಗೆ ಬಹಳ ಆತ ಎಲ್ಲ ನಿಮ್ಮದೇ, ಎಲ್ಲನೂ ನಿಮ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ಇಷ್ಟನೇ. ಬಟ್ ಈಗ ಒಂದು ಹೇಳಿ ಅಂತಂದ್ರೆ ಯಾವ್ದ್ರ ಬಗ್ಗೆ ಹೇಳ್ತೀರಾ?
ಪುಟ್ಟ ದೇವರ ಕಣ್ಣೀರು.
ಹಾಂ, ಅದು ಹೇಳಿ ಆಯಿತು, ಅದು ಹೇಳಾಯ್ತು ನೀವು ಆಲ್ರೆಡಿ ಅಲ್ವಾ?
ಹಾಂ ಹಾಂ ಅದರಲ್ಲಿ ಇನ್ನೊಂದು ಬರುತ್ತೆ, ಹೆಣ್ಣು ಮಕ್ಕಳು ಹಬ್ಬವನ್ನು ಹೇಗೆ ಸಂಭ್ರಮಿಸ್ತಾರೆ ಅಂತ ಇದೆ. ಒಂದು ನಿಮಿಷ ಕೊಡ್ತೀರಾ?
ಹ್ಞೂ ಹ್ಞೂ ಹತ್ತು ಪೇಜ್ ನಂಬರ್ ಹತ್ತೊಂಬತ್ತು ಅನ್ಸುತ್ತೆ.
ಹಬ್ಬದ ಮುಖ ತೊಳೆದು ಬಿಂದಿ ಇಡುವ ಅವಳು, ಅದರಲ್ಲಿ ಬರುತ್ತೆ. ಅದರಲ್ಲಿ ಹೆಣ್ಮಕ್ಳು ಹಬ್ಬವನ್ನು ಎಷ್ಟು ಸಖತ್ ನೋಡಿ. ಆ್ಯಕ್ಚುಲಿ ಇಡೀ ಮನೆಯ ಹಬ್ಬದ ಜವಾಬ್ದಾರಿ ಎಲ್ಲ ಹೆಣ್ಮಕ್ಳ ಮೇಲೆ ಬಿದ್ದಿರುತ್ತೆ. ಗಂಡ್ಮಕ್ಳು ಸ್ನಾನ ಮಾಡ್ಕೊಳ್ತಾರೆ, ಬಟ್ಟೆ ಹಾಕೊಳ್ತಾರೆ, ಹೊರಡ್ತಾರೆ. ಅವಳು ನಾಲ್ಕು ಗಂಟೆಗೆ ಎದ್ದು ಅಬ್ಬರಮ್ಮ ಹಬ್ಬವನ್ನು ಆರಂಭಿಸ್ತಾಳೆ. ಅಲ್ಲೆಲ್ಲ ಒಂದು ಕಡೆ ಬರುತ್ತೆ. ಆ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಹೆಣ್ಣು ಮಕ್ಕಳಲ್ಲಿ ಆ ಸಂಭ್ರಮ ಕಾಣಿಸ್ತಾ ಇರುತ್ತೆ. ಅದು ನಿಜವಾಗ್ಲೂ ಇವತ್ತು ಹಬ್ಬಗಳು ಉಳಿದಿರೋದೇ ಹೆಣ್ಣು ಮಕ್ಕಳ ಕಡೆಯಿಂದ. ಅದನ್ನು ಆ ನಿಟ್ಟಿನಲ್ಲಿ ಅದು ಯೋಚನೆ ಮಾಡಿದ್ದೀನಿ. ಇದು ವಿಜಯ ಕರ್ನಾಟಕದಲ್ಲಿ ಪ್ರಕಟ ಆಗಿತ್ತು. ತುಂಬ ಹೆಣ್ಣು ಮಕ್ಕಳಿಗೆ ಅದು ಆಪ್ತ ಆಗಿತ್ತು. ಅದು ಹಂಗಾಗಿ ಇದು ನನಗೆ ಇದು ಭಾಳ ಇಷ್ಟ. ಇದು ಇವತ್ತು ಕೂಡ ನೋಡಿ, ಇದು ಅದಕ್ಕೆ ಟೈಟ್ಲೇ ಹೇಳುತ್ತೆ, ಹಬ್ಬದ ಮುಖ ತೊಳೆದು, ಹಬ್ಬದ ಮುಖವನ್ನೇ ತೊಳೆದು ಅದಕ್ಕೆ ಒಂದು ಬೊಟ್ಟಿಡ್ತಾಳೆ ಅವಳು ಅಂತ. ಹಬ್ಬದ ಹಬ್ಬವನ್ನು ಸಂಭ್ರಮಿಸೋದೇ ಅವಳು, ಹಬ್ಬದ ಮುಖವನ್ನೇ ತೊಳೆದು ಅದಕ್ಕೆ ಅದೊಂದು ಬೊಟ್ಟಿಡ್ತಾಳೆ ಅವಳು ಅಂತ. ಅದು ಈಗಲ್ಲೂ ಫಾರ್ ಎಕ್ಸಾಂಪಲ್ ನೋಡಿ, ಅಲ್ಲಿ ಹೆಣ್ಣು ಮಗಳು ಬೆಳಗ್ಗೆ ಬೇಗ ಎದ್ದು, ಅಣ್ಣ ತಂಗಿ ಇದ್ದರೂ ಕೂಡ ಹಬ್ಬದ ದಿನ ತಂಗಿ ಬೇಗ ಎದ್ದಿರ್ತಾಳೆ, ಅಣ್ಣ ಎಂಟು ಗಂಟೆ ತನಕ ಮಲಗಿರ್ತಾನೆ. ತಂಗಿ ಬೇಗ ಎದ್ದು ರಂಗ ಸಾರಿಸಿ ರಂಗೋಲಿ ಬಿಟ್ಟು ಅದೆಲ್ಲ ಮಾಡಿರ್ತಾಳೆ ಅವಳು. ನಿಜವಾಗ್ಲೂ ಹಬ್ಬವನ್ನು ಸಂಭ್ರಮಿಸುವುದು, ಜೀವಂತವಾಗಿಡುವುದು, ಅದರ ಮೂಲಕ ನಮ್ಮ ಎಲ್ಲ ಖುಷಿಗಳನ್ನು ಇವತ್ತು ಚಂದವಾಗಿ ಇಟ್ಟಿರೋವಂಥದ್ದು ಹೆಣ್ಣು ಮಕ್ಕಳು.
ಓಕೆ
ಚಂದವಾಗಿ ಇಟ್ಟಿರೋವಂಥದ್ದು ಬದುಕನ್ನು ತುಂಬ ಬ್ಯೂಟಿಫುಲ್ ಆಗಿಡೋದು ಅವರೇ. ಎಂಥ ನೋವುಗಳನ್ನು ಕೂಡ ಅವರು ಇಮಿಡಿಯೇಟಾಗಿ ಅದನ್ನು ನುಂಗಿಕೊಂಡು ಮನೆಯನ್ನು ಸಂಭ್ರಮದಲ್ಲಿ ಇಡ್ತಾರೆ. ಹಾಗೆ ನೋಡ್ತಾ ಹೋದರೆ ಗಂಡಸಿಂದು ಇದೆ, ಬಟ್ ಹೆಣ್ಣಿಗೆ ಅವಳಿಗೆ ಅದು ದಕ್ಕಿದಂಥದ್ದು. ಬಟ್ ಹೆಣ್ಣನ್ನು ಅಲ್ಲೇ ಇಡಬೇಕಾ, ಅದು ಇನ್ನೊಂದು ಬೇರೆ ಚರ್ಚೆ, ಇನ್ನೊಂದು ಬೇರೆ ಚರ್ಚೆ ಅದು. ಬಟ್ ಬದುಕನ್ನು ಹೆಚ್ಚು ಸುಂದರವಾಗಿಡುವ ಹಂಬಲ ಅವಳದು, ಅದನ್ನು ಅವನ್ನ ತುಂಬ ಗೌರವಿಸಲೇಬೇಕಾಗತ್ತೆ.
ಓಕೆ, ಆಗಲಿ ಸರ್. ಇನ್ನು ಏನಾದರೂ ಕೊನೆಯದಾಗಿ ಹೇಳೋದಕ್ಕೆ ಬಯಸ್ತೀರಾ? ನಮ್ಮ ಹತ್ತು ಹದಿನೈದು ನಿಮಿಷ ಮುಗಿತಾ ಬಂತು ಅಂತ ಅನ್ಸುತ್ತೆ.
ಅವಶ್ಯ ಅದು ಈ ಪುಸ್ತಕ ನಿಮಗೆ ಖಂಡಿತ ಇಷ್ಟ ಆಗುತ್ತೆ.
Yes sir.
ಒಂದು ಮುಖ್ಯವಾಗಿ ನಾನು ಗಮನಿಸಿದ್ದೇನಂತಂದರೆ ಇಲ್ಲಿಯ ವಾತಾವರಣ ಮತ್ತು ಈ ಕ್ರಿಯೇಟಿವ್ ಪುಸ್ತಕ ಮನೆ, ನಿಜವಾದ ಪುಸ್ತಕ ಮನೆ ಇದು. ಪುಸ್ತಕ ಮನೆ ಅಂದರೆ ಪುಸ್ತಕವನ್ನು ಇಟ್ಟು ಮರೆಯೋದಲ್ಲ, ಪುಸ್ತಕವನ್ನು ಖರೀದಿಸಿ ಹಾಗೆ ಇಡೋದಲ್ಲ, ಪುಸ್ತಕವನ್ನು ಪ್ರಿಂಟಿಸಿ ಹಾಗೆ ಇಡೋದು ಅಲ್ಲ, ಪುಸ್ತಕವನ್ನು ಪ್ರಕಟಿಸಿ ಜತನ ಮಾಡಿ ಓದುವವರಿಗೆ ತಲುಪಿಸುವುದು ನಿಜವಾದ ಪುಸ್ತಕ ಮನೆ. ಅದು ಕ್ರಿಯೇಟಿವ್, ನೋಡಿ ಹೆಸರಲ್ಲೇ ಇದೆ ಕ್ರಿಯೇಟಿವ್ ಪುಸ್ತಕ ಮನೆ ಅಂತೇಳಿ. ಇಲ್ಲಿನ ಈ ಅಚ್ಚುಕಟ್ಟುತನ, ಇಲ್ಲಿನ ಕಾರ್ಯಕ್ರಮದ ಆಯೋಜನೆ it's very beautiful. ನಾನು ಈ ಥರದ ಚಂದದ ಒಂದು ಕಾರ್ಯಕ್ರಮ ನೋಡಿದ್ದು ಬಹಳ ಅಪರೂಪ. ಕರ್ನಾಟಕದಲ್ಲಿ ಈಗ ಇದು ಇಂಥದ್ದೊಂದು ಆರಂಭ ಆಗಿದೆ. ಪುಸ್ತಕ ಪ್ರಕಟಣೆ ಮತ್ತು ಓದುಗವರನ್ನು ತಲುಪುವ ನಿಟ್ಟಿನಲ್ಲಿ ಇದೊಂದು ಕ್ರಾಂತಿ ಆಗಬಲ್ಲದು ಅಂತ ನನ್ನ ಆಶಾಭಾವನೆ. ತುಂಬ thank you.
S ವೀಕ್ಷಕರೇ, ಸದಾಶಿವ ಸೊರಟೂರು ಅವರ ಪುಟ್ಟ ದೇವರ ಕಣ್ಣೀರು ಪ್ರಬಂಧಗಳು, ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ಬರ್ಕೊಂಡಿರುವಂಥ ಪ್ರಬಂಧಗಳ ಕಂಪೈಲ್ ಕಂಪೈಲೇಷನ್ ಈ ಪುಸ್ತಕ ಆಗಿದೆ. ಇದು ನಿಮಗೆ ಪುಸ್ತಕ ಮನೆಯಲ್ಲಿ ಲಭ್ಯ ಇದೆ. ಕಾರ್ಕಳದಲ್ಲಿದೆ, ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಪುಸ್ತಕ ಮನೆ ಇದೆ, ಅಲ್ಲಿ ಬಂದು ನೀವು ಖರೀದಿಸ್ಬೋದು. ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆಯಲ್ಲೂ ಕೂಡ ಇದೆ, ಅಲ್ಲೂ ನೀವು ಖರೀದಿಸ್ಬೋದು. ದೂರದವರು ಅಂತಾದರೆ ನೀವು ಆನ್ಲೈನ್ ಮೂಲಕ ಖರೀದಿಸಿ W W W dot Pustaka Mane dot ಕಾಮ್ಗೆ ನೀವು ಲಾಗಿನ್ ಆದರೆ ಅಲ್ಲಿ ನಿಮಗೆ ಸುಲಭವಾಗಿ ಇವರ ಪುಸ್ತಕ ಸಿಗುತ್ತೆ, ನಿಮ್ಮ ಮನೆ ಬಾಗಿಲಿಗೆ ತಲುಪುತ್ತೆ. ಸದಾಶಿವ ಸೊರಟೂರು ಸರ್, ನಿಮ್ಮ ಬರವಣಿಗೆ ಪ್ರಯಾಣ ಇನ್ನಷ್ಟು ಇನ್ನಷ್ಟು ಚೆನ್ನಾಗಿರಲಿ ಅಂತ ಹಾರೈಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್, thank you.